ಈಸಿ ಮೋಟೋ ಕಾರ್ಟ್ 350 ಅಂತ.
ಹಾಂ.
ಇದು ರಿವರ್ಸ್ ಗೇರು ಮತ್ತು ಹೌಸಿಂಗ್ ಸಿಸ್ಟಮ್ ಬರುತ್ತೆ ಇದಕ್ಕೆ.
ಹಾಂ.
ಈಗ ಅಡಿಕೆ ಸಸಿ ನೆಡಲಿಕ್ಕೆ, ಬಾಳೆ ಗಿಡ ನೆಡಲಿಕ್ಕೆ ಎಲ್ಲ ಗುದ್ದೊಡಿಲಿಕ್ಕೆ 12 ಇಂಚ್ ಬಿಟ್ಟುವರೆಗೂ ಮ್ಯಾಕ್ಸಿಮಮ್ ಇದಕ್ಕೆ ಹಾಕ್ಬೋದು.
ಓ, ಅಡಿಕೆ ಗಿಡ ಎಲ್ಲ ನೆಡ್ಬೋದು ಇದರಲ್ಲೆಲ್ಲ, ತುಂಬ ಚೆನ್ನಾಗಿ.
ಹಾಂ, ಅಡಿಕೆ ಗಿಡ ನೆಡಲಿಕ್ಕೆ ಎಲ್ಲದಕ್ಕೂ, ಹೊಸದಾಗಿ ತೋಟ ಮಾಡೋರಿಗೆ ಬೇಲಿ. ಇದರಲ್ಲೇ ಫ್ರಂಟ್ ರೋಟ್ರಿದು ಸಿಗುತ್ತೆ, ಬ್ಯಾಕ್ ರೋಟ್ರಿದು ಸಿಗುತ್ತೆ. ಇದು ಬ್ಯಾಕ್ ರೋಟ್ರಿ ಅಂದರೆ ಈ ರೋಟ್ರಿಯನ್ನು ನೀವು ಎನಿ ಟೈಮ್ ಡಿಟ್ಯಾಚ್ ಮಾಡಿಕೊಂಡು ಇಲ್ಲಿ ನೇಗಿಲು ಆ ಥರ ಹೆಂಗೆ ಬೇಕಿದ್ರೂ ಫೋಲ್ಡ್ ಮಾಡ್ಬೋದು.
ಹಾಂ ಹಾಂ ಹಾಂ
ಬ್ಲೇಡ್ ಕಟ್ ಆಗಲ್ಲ. ತೈವಾನ್ ಮೇಡ್ ಇದು, ಈಸಿ ಕಟ್ ಗೋಲ್ಡ್ ಅಂತ.
ಹಾಂ ಹಾಂ.
ಮತ್ತು ನಮಗೆ ಎಲ್ಲಾದರೂ ಇದು ಬೇಕು ಅಂತಂದರೆ ಅಗಲ ಸ್ವಲ್ಪ ಟ್ರೇ ಅಗಲ ಬೇಕು ಅಂತಂದರೆ ಮೂರು ಕಡೆ ಡೋರ್ ಸಹಿತ ಓಪನ್ ಆಗುತ್ತೆ ಇದರದ್ದು.
ಇದು ಓಪನ್ ಕೂಡ ಮಾಡ್ಕೊಳ್ಬೋದು. ಹಾಂ, ಇಲ್ಲೂ ಕೂಡ ಓಪನ್ ಮಾಡ್ಕೊಂಡು ಈಗ ಫ್ಲ್ಯಾಟ್ ಮಾಡ್ಕೊಳ್ಬೋದು. ಆ ಕಡೆದು ಹಾಗೆ ಮಾಡ್ಬೋದು.
ಫ್ಲಾಟ್ ಮಾಡಿಕೊಂಡು ಇದಕ್ಕೊಂದು
ಹೆವಿ ಕೂಡ ಇಲ್ಲ, ಜಾಸ್ತಿ ಹಗುರ ಇದೆ. ರೇಟ್ ನೋಡಿ 7,900 ರೂಪಾಯಿ ರೇಟ್ ಇದೆ.
7,900. ಹೋಂಡಾ ಇಂಜಿನ್ ಬರುತ್ತೆ ಇದಕ್ಕೆ.
ಹಾಂ ಹಾಂ
ಆಟೋ ಕ್ಲಚ್ ಗೇರ್ ಇರುತ್ತೆ.
ಹಾಂ ಹಾಂ.
ಇದರಲ್ಲಿ ನಾವು ಎಕ್ಸಿಲೇಟ್ರಲ್ಲೇ ಮೂವ್ಮೆಂಟ್ ಮಾಡ್ಬೋದು.
ಅಡಿಕೆ ಸುಲಿಯೋ ಮಿಷಿನ್ ಇದು.
ಹಾಂ, ಇದರಲ್ಲಿ ಒಂದು ಬೆಲ್ಟಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಬೆಲ್ಟು, ಎರಡು ಬೆಲ್ಟು, ನಾಲ್ಕು ಬೆಲ್ಟು, ಹೀಗೆ 8 ಬೆಲ್ಟ್ವರೆಗೂ ಬೇರೆ ಬೇರೆ.
ಹಾಂ ಹಾಂ
ಅಂದರೆ ಇದು ನೋಡಿ, ಇದು ಮೋಟೋ ಕಾರ್ಟ್ ಅಂತ ಇಲ್ಲಿ ಸಾಗರದಲ್ಲೇ ರೆಡಿ ಆಗೋದು ಇದು.
ಹಾಂ
ಮತ್ತಂದ್ರೆ ಇದರದ್ದು ಯಾವುದೇ ಈಗ ಸೊಪ್ಪು ಅದೆಲ್ಲ ಹಾಕಿ, ತೆಂಗಿನ ಸಿಪ್ಪೆ ಇಂಥದ್ದೆಲ್ಲ ಹಾಕಿ ಅದೆಲ್ಲ ಡೈರೆಕ್ಟ್ ಹಾಗೆ ಬಿಟ್ಟರೆ ಕೊಳಿಲಿಕ್ಕೆಲ್ಲ ತುಂಬ ಸಮಯ ಬೇಕಾಗ್ತದೆ.
ಹಾಂ. ಹೌದು.
ಇದರಲ್ಲಿ ಹಾಕಿ ನಾವು ಡೈರೆಕ್ಟ್.
ನೋಡಿ, ಈ ಎರಡು ಕಡೆಯಿಂದ ಔಷಧಿ ಬರುತ್ತೆ. ಒಂದ್ಸಲ ಚಾಲು ಮಾಡಿದರೆ ಎರಡು ಕಡೆಯಿಂದ ಔಷಧಿ ಬರುತ್ತೆ. ಮತ್ತು ಈ ಪೈಪನ್ನು ಇಲ್ಲಿ ಜಾಯಿಂಟ್ ಮಾಡಿದವಾಗ ಇದು.
ಇದು ವುಡ್ ಚಿಪ್ಪರ್ ಅಂತೇಳಿ.
ಹಾಂ.
ಅಂದರೆ ಈಗ ನಮಗೆ
ಹಾಯ್ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು ಕೃಷಿ ಕಲ್ಯಾಣ, ರೈತರ ಏಳಿಗೆ ನಮ್ಮ ಗುರಿವಾಹಿನಿ. ವೀಕ್ಷಕರೇ, ಮತ್ತೊಮ್ಮೆ ಪ್ರತಿ ವರ್ಷದಂತೆ ನಮ್ಮ ಶಿರಸಿಯಲ್ಲಿ ಫಲಪುಷ್ಪ ಮೇಳ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ನಾವಿಲ್ಲಿ ಬಂದವಾಗ ನಮ್ಮ ರೈತರಿಗೆ ಹೊಸ ಯಾವುದಾದ್ರೂ ಕೃಷಿ ಯಂತ್ರೋಪಕರಣಗಳು ಬಂದಿದ್ದಾವೆ ನೋಡೋಣ ಅಂತ ಹೇಳ್ಕೊಂಡು ಇಲ್ಲಿ ಬಂದವಾಗ ನಮಗೆ ಈಸಿ ಲೈಫ್ ಎನ್ನುವಂಥ ಒಂದು ಮಳಿಗೆ ಕಾಣಿಸ್ತು. ಸೊ ಅಲ್ಲಿ ನಾನಾ ರೀತಿಯ ಕೃಷಿಗೆ ಸಂಬಂಧಪಟ್ಟಂಥ ಉಪಕರಣಗಳು ಇದ್ದಾವೆ. ಸೊ ಇಲ್ಲಿ ನಾವು ನೋಡೋಣ ಯಾವೆಲ್ಲ ಉಪಕರಣಗಳು, ಹೊಸ ಉಪಕರಣಗಳು ಬಂದಿದ್ದಾವೆ ಅಂತ ಹೇಳಿ. ಇಲ್ಲಿ ಫಸ್ಟು ಯಾವುದೋ ಒಂದು ಉಪಕರಣ ಇದೆ. ಸರ್, ಇದು ಯಾವ ಉಪಕರಣ?
ಅಡಿಕೆ ಸುಲಿ ಮಷೀನು.
ಅಡಿಕೆ ಸುಲಿಯೋ ಮಿಷಿನ್ ಇದು.
ಹಾಂ, ಇದರಲ್ಲಿ ಒಂದು ಬೆಲ್ಟಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಬೆಲ್ಟು, ಎರಡು ಬೆಲ್ಟು, ನಾಲ್ಕು ಬೆಲ್ಟು, ಹೀಗೆ 8 ಬೆಲ್ಟ್ವರೆಗೂ ಬೇರೆ ಬೇರೆ.
ಹಾಂ ಹಾಂ
ಅಂದರೆ ಸಣ್ಣ ರೈತರು ಒಂದು ಬೆಲ್ಟ್ ಮಷಿನ್ ತೊಗೊಳ್ಬೋದು.
ಹಾಂ.
ಸ್ವಲ್ಪ ಜಾಸ್ತಿ ಬೆಳೀತಾರೆ ಅಂಥವ್ರೆಲ್ಲ ಎರಡು ಬೆಲ್ಟು, ನಾಲ್ಕು ಬೆಲ್ಟು ಆ ಥರ. ಕಮರ್ಷಿಯಲ್ ಇದು ಮಾಡೋರೆಲ್ಲ 8 ಬೆಲ್ಟು ಆ ಥರದ್ದೆಲ್ಲ ತೊಗೊಳ್ತಾರೆ ಹಾಗೆ.
ಹೌದಾ? ಇದೆಷ್ಟು ಬೆಲ್ಟಿಂದ ಇದು?
ಇದು ಎರಡು ಬೆಲ್ಟಿಂದು.
ಹೌದು, ಎರಡು ಬೆಲ್ಟಿಂದ.
ಹ್ಞೂ, ಹಾಂ, ಇದರಲ್ಲಿ ಅಡಿಕೆ
ಅಂದರೆ ಇದು ಬೆಲ್ಟ್. ಹಾಂ. ಇದರಲ್ಲಿ ಒಂದ್ಸಲ ಎಷ್ಟು ಅಡಿಕೆನ ಹಾಕ್ಬೋದು ಇದರಲ್ಲಿ?
ಈಗ ಅಂದರೆ ಈಗ ಇದಕ್ಕೆ ಟ್ರೇ ಬರುತ್ತೆ ಹಿಂಗೆ ಅಡಿಕೆ ಹಾಕಲಿಕ್ಕೆ.
ಹಾಂ
ನೀವು ಕಂಟಿನ್ಯೂ ಈಗ ಒಂದು ತಾಸಿಗೆ ಒಂದು 80 kg ಹೀಗೆಲ್ಲ ಸುಲಿದು ಬರ್ತದೆ ಆ ಥರ.
ಒಂದು ತಾಸಿಗೆ 80 kg ಅಷ್ಟು ಸುಲಿಯುತ್ತೆ ಅದು. ಹಾಂ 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 ಇದಕ್ಕೆ ರೇಟ್ ಎಷ್ಟು ಬರುತ್ತೆ ಸರ್ ಇದಕ್ಕೆ?
ಇದಕ್ಕೆ 2,80,000 ಹೀಗೆಲ್ಲ ಇದೆ.
ಅದಕ್ಕೆ ಸಬ್ಸಿಡಿ ಏನಾದರೂ ಉಂಟಾ?
ಬೇರೆ ಬೇರೆ ರೇಟಿಂದ. ಈ ಮಷೀನಿಗೆ ಸಬ್ಸಿಡಿ ಇಲ್ಲ. ಇನ್ನು ಅಡಿಕೆ ಸುಲಿಯೋ ಮಷೀನಲ್ಲಿ ಸಬ್ಸಿಡಿ ಇರೋದು ಬೇರೆ ಮಾಡಲ್ ಇದ್ದಾವೆ ನಮ್ಮ ಹತ್ರ.
ಹೌದಾ? ಇದು ಯಾವ ಕಂಪ್ನಿ ಸರ್ ಇದು?
ಇದು ಸ್ಮಿತ್ ಅಂತೇಳಿ, ಸ್ಮಿತ್ ಕಂಪ್ನಿದು.
ಹಾಂ, ಹೌದಾ?
ಇನ್ನು ಇದು ವುಡ್ ಚಿಪ್ಪರ್ ಅಂತೇಳಿ, ಅಂದರೆ ಈಗ ನಮಗೆ ತೋಟಕ್ಕೆ ಗೊಬ್ಬರ ಅದೆಲ್ಲ ಮಾಡಲಿಕ್ಕೆ ಈಗ ಸೊಪ್ಪು ಅದೆಲ್ಲ ಹಾಕಿ, ತೆಂಗಿನ ಸಿಪ್ಪೆ ಇಂಥದ್ದೆಲ್ಲ ಹಾಕಿ ಅದೆಲ್ಲ ಡೈರೆಕ್ಟ್ ಹಾಗೆ ಬಿಟ್ಟರೆ ಕೊಳಿಲಿಕ್ಕೆಲ್ಲ ತುಂಬ ಸಮಯ ಬೇಕಾಗ್ತದೆ.
ಇದು ಹಾಂ, ಇಲ್ಲಿ ತೋರಿಸಿ. ಹಾಂ ಹಾಂ, ಹೌದು ಹೌದು,
ಇದರಲ್ಲಿ ಹಾಕಿ ನಾವು ಡೈರೆಕ್ಟ್ ಇದು ಮಾಡಿದ್ರೆ ಸಣ್ಣ ಸಣ್ಣ ಪೀಸ್ ಮಾಡಿ ಅದು ಅಂದರೆ ಬೇಗ ಕೊಳೆತು ಗೊಬ್ಬರ ಬೇಗ ಆಗ್ತದೆ ಇದರಿಂದ.
ಗೊಬ್ಬರ ಬೇಕಾಗ್ತದೆ.
ವುಡ್ ಚಿಪ್ಪರ್ ಅಂತೇಳಿ ಇದು. ಇದು ವೈಮಾ ಇಂಜಿನಿಂದು.
ಇದಕ್ಕೆ ಎಷ್ಟು ರೇಟ್ ಸರ್? ಹಾಂ, ರೇಟ್ ಎಷ್ಟು ಅದಕ್ಕೆ ಆಗುತ್ತೆ ಇದಕ್ಕೆ?
ಇದಕ್ಕೆ 80,000 ಆಗ್ತದೆ.
80,000 ಆಗುತ್ತಾ? ಯಾವ ಕಂಪ್ನಿ ಅಂದ್ರೆ ಇದು?
ವೈಮಾ ಇಂಜಿನಿಂದು, ಮೈಜೋ ವೈಮಾ ಇದ್ರದ್ದು.
ಮೈಜೋ ವೈಮಾ ಅವ್ರದ್ದಲ್ಲ?
ಹೌದು.
ಹಾಂ ಸರಿ.
ಇನ್ನು ನಮ್ಮಲ್ಲಿ 8ರಿಂದ 10 ಬ್ರ್ಯಾಂಡಿಂದು ಮರ ಕೊಯ್ಯೋ ಮಷೀನ್ಗಳಿದ್ದಾವೆ.
ಇವಾಗ ಇದೆಲ್ಲ ಮರ ಕತ್ತರಿಸು. ಇಲ್ಲಿ ನೋಡಿ ವೀಕ್ಷಕರೇ, ನಾನಾ ಕಂಪನಿಯ ಮರ ಕಡಿಯುವಂಥ ಮಷಿನ್ಸ್ಗಳಿದ್ದಾವೆ ಇಲ್ಲಿ ನೋಡಿ.
ಅದರಲ್ಲೇ ನಮ್ಮಲ್ಲಿ ಇಲೆಕ್ಟ್ರಿಕ್ ಆಪ್ರೇಟೆಡ್ ಸಿಗ್ತದೆ, ಪೆಟ್ರೋಲ್ ಆಪ್ರೇಟೆಡ್ ಸಿಗ್ತದೆ, ಬ್ಯಾಟ್ರಿ ಆಪ್ರೇಟೆಡ್ ಸಿಗ್ತದೆ.
ಹಾಂ ಹಾಂ,
ಆ ಥರ ಅಂದರೆ ಎಲ್ಲ ಬ್ರ್ಯಾಂಡಿಂದನೂ ಇದೆ.
ಹೌದಾ? ಇಲ್ಲಿ ನೋಡಿ ರೇಟ್ ನೋಡಿ, ರೇಟ್ ಕೂಡ ಹಾಕಿದ್ದಾರೆ ಇಲ್ಲಿ. ಇದು ಚೇನ್ಸು, ಎಲ್ಲ ಚೇನ್ಸೋನೇ ಇದು ಅಲ್ಲ? ಕಂಪನಿ ಬೇರೆ ಬೇರೆ, ಹೈ ಪವರ್ ಚೇನ್ಸ್.
ಇದೆಷ್ಟು. ಹಾಂ, ಬೇರೆ ಬೇರೆ ಕಂಪನಿಯ ಮಷೀನು.
ಹಾಂ, ಇದು 9,800 ರೂಪಾಯಿ. ಇದು ನೋಡಿ ಆಫರ್ ಪ್ರೈಸು 7,900 ಇದೆ. ಮತ್ತು ಇಲ್ಲೊಂದಿದೆ, ಇದು ಸ್ವಲ್ಪ ಚಿಕ್ಕದೇನೋ ಅಲ್ಲ, ಪವರ್ ಚಿಕ್ಕದು.
ಹಾಂ, ಅದು ಸ್ಟಿಲ್ಲಿಂದು.
ಇದು ನೋಡಿ ವೀಕ್ಷಕರೇ, 12,400 ರೂಪಾಯಿ. ಇದ್ಯಾವ ಕಂಪ್ನಿ? ಸ್ವಲ್ಪ ಚೆನ್ನಾಗಿದೆ.
ಅದು can ಫ್ಲೈ ಅಂತೇಳಿ,
ಕ್ಯಾನ್ ಫ್ಯಾನಾ ನೋಡಿ.
ಅದು ಹೊಸದಾಗಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ ನಾವು ಈ ಸಲದಿಂದ ಆ ಬ್ರ್ಯಾಂಡನ್ನು.
ಇದು ನೋಡಿ, ಇನ್ನು ಫುಲ್ ಚಿಕ್ಕದಿದೆ ನೋಡಿ ಇದು.
ಇದು ಎಲೆಕ್ಟ್ರಿಕ್ ಆಪ್ರೇಟೆಡ್.
ಎಲೆಕ್ಟ್ರಿಕ್ ಆಪ್ರೇಟೆಡ್ ಅಂದರೆ ಸಪ್ಲೈ ಕೊಡ್ತಾನೆ ಇರ್ಬೇಕು ಡೈರೆಕ್ಟ್,
ಹಾಂ, ಎಲೆಕ್ಟ್ರಿಕ್ ಆ ಥರ.
ಚಾರ್ಜ್ ಮಾಡಿ ಇಡ್ಲಿಕ್ಕೆ ಆಗೋದಿಲ್ಲ ಇದು.
ಇದು ಚಾರ್ಜಬಲ್ ಅಲ್ಲ, ಅಂದರೆ ಇಲೆಕ್ಟ್ರಿಕ್ ಪವರ್ ಯೂಸ್ ಮಾಡಿಕೊಂಡು ಇದರಲ್ಲೇ ಚಾರ್ಜಬಲು ಬರ್ತದೆ, ಬ್ಯಾಟ್ರಿ ಇರ್ತದೆ.
ಹಾಂ,
ಇದಕ್ಕೆ ಬ್ಯಾಟ್ರಿ ಇರಲ್ಲ, ಇದು ಆರ್ಮಿಚರ್ ಇದರಿಂದ ವರ್ಕ್ ಆಗುವಂಥದ್ದು.
ಮೇನ್ಸ್ ಕನೆಕ್ಟ್ ಇರಲೇಬೇಕು ವರ್ಕ್ ಆಗಲಿಕ್ಕೆ.
ಹಾಂ, ಕನೆಕ್ಟ್ ಆಗಿ ಕನೆಕ್ಟ್ ಮಾಡಿ ವರ್ಕ್ ಮಾಡುವಂಥದ್ದು.
ಇದು ಸ್ವಲ್ಪ ನೋಡ್ಲಾ, ಇದು ನೋಡಿ ಚಿಕ್ಕದಿದೆ, ಆದರೆ ಇದಕ್ಕೆ ಏನಪ್ಪ ಅಂತ ಹೇಳಿದರೆ ಮೇನ್ಸ್ ಕನೆಕ್ಟ್ ಆಗಿರಬೇಕು, ಮೇನ್ಸು ಕನೆಕ್ಟ್ ಆಗಿರಬೇಕು. ಹೆವಿ ಕೂಡ ಇಲ್ಲ, ಜಾಸ್ತಿ ಹಗುರ ಇದೆ. ರೇಟ್ ನೋಡಿ 7,900 ರೂಪಾಯಿ ರೇಟ್ ಇದೆ.
7,900. ಮತ್ತೊಂದು ಏನು ಆಫರ್ ಇಟ್ಟಿದ್ದೀವಿ ಅಂತಂದರೆ, ಇಲ್ಲಿ ಯಾರೇ ಬುಕ್ ಮಾಡಿದ್ರು ಪ್ರತಿ ಕಸ್ಟಮರಿಗೂ 500 ರುಪೀಸ್ ಡಿಸ್ಕೌಂಟ್ ಇಟ್ಟಿದ್ದೀವಿ. ಇಲ್ಲಿ ಜಸ್ಟ್ ಬುಕ್ ಮಾಡಿದರೆ ಅವ್ರು ಮತ್ತೆ ಬಂದು ನಮ್ಮ ಔಟ್ಲೆಟಿಗೆ ಬಂದು ತೊಗೊಳ್ಬೋದು. 500 ರುಪೀಸ್ ಅವ್ರಿಗೆ ಡಿಸ್ಕೌಂಟ್ ಇಟ್ಟಿದ್ದೀವಿ ಆ ಥರ.
ಹೌದಾ? ಸರಿ, ಮತ್ತೇನಿದೆ ಸರ್?
ಇನ್ನಿದು ಬ್ಲೋವರು, ಚಿಕ್ಕದಾಗಿ ಹ್ಯಾಂಡ್ ಬ್ಲೋವರು, ಅಂದರೆ ದರ್ಕೋಟ್ ಮಾಡಲಿಕ್ಕೆ ಇದೆಲ್ಲದಕ್ಕೂ ಸಣ್ಣದು.
ಹ್ಞೂ, ಹಾಂ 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 ಹಾಂ,
ಇದರಲ್ಲೇ ದೊಡ್ಡದು ಇದೆ. ಇದು ಬ್ಯಾಕ್ ಪ್ಯಾಕು, ಬೆನ್ನಿಗೆ ಹಾಕ್ಕೊಂಡು
ಬ್ಯಾಕ್ ಪ್ಯಾಕು ಹೆಗ್ಲಿಗೆ ಹಾಕ್ಕೊಂಡು ಹಿಂದ್ಗಡೆ ಹೆಗ್ಲಿಗೆ ಹಾಕ್ಕೊಂಡು ಇದು ಮಾಡೋದು.
ಹಾಗೆ.
ಬ್ಲೋವರಲ್ಲೂ ನಮ್ಮಲ್ಲಿ 5ರಿಂದ 6 ಕಂಪನಿ ವೆರೈಟಿದು ಇದೆ, ಎಲ್ಲ ಬ್ರ್ಯಾಂಡಿಂದು ಸಿಗುತ್ತೆ.
ಇದಕ್ಕೇನು ರೇಟ್ ಆಗುತ್ತೆ?
ಇದಕ್ಕೆ 22,000 ಆಗ್ತದೆ.
22,000. ಮತ್ತೆ ಅದು ಚಿಕ್ಕದು ತೋರಿಸಿದ್ರಲ್ಲ ಬ್ಲೋವರ್?
ಅದಕ್ಕೆ 12,600 ರೂಪಾಯಿ.
12,600.
ಹ್ಯಾಂಡಿ ಇದಿರ್ತದೆ ಅದು.
ಇದನ್ನು ತೋರಿಸ್ತೀರಾ ನಮಗೆ? ಇದನ್ನು ಕೋವಿ ಕಾಣಿಸ್ತಾ ಉಂಟಲ್ಲ ಇಲ್ಲಿ.
ಇದಕ್ಕೆ ಒಂದು ಇದು ಹಾಕು. ಅದು ನಿಮಗೆ ಡೆಮೋ ತೋರಿಸ್ತೀವಿ. ಅದಕ್ಕೊಂದು ಆಟ ನಮ್ಗೆ ಹಾಕಿ ಅಲ್ಲಿ ತನಕ ಬೇರೆ ಹೇಳುವ ರೆಡಿ ಮಾಡ್ತಾನೆ ಅಲ್ಲಿ ತನಕ. ಮದ್ದೆಲ್ಲ ಸಿಂಪಡಣೆ ಮಾಡಲಿಕ್ಕೆ ಇದೆಲ್ಲ ಔಷಧಿ ಸ್ಪ್ರೇಯರ್ಗಳು ಇದೆಲ್ಲ. ಅಂದರೆ ಇದರಲ್ಲಿ ಸಬ್ಸಿಡಿ ಮಾಡೆಲ್ ಸಹಿತ ಇದೆ, ರೈತರಿಗೆ ಸಬ್ಸಿಡಿ ಸಿಗುವಂಥದ್ದು ಸಹಿತ ಇದೆ. ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ ಎಲ್ಲ ಸಬ್ಸಿಡಿ ಇದೆ. ಸಬ್ಸಿಡಿ ಅಂದರೆ ಇಲಾಖೆ ಸಹಾಯಧನ ಲಭ್ಯ ಇದ್ದಾಗ ಸಬ್ಸಿಡಿಯಲ್ಲಿ ಲೆಸ್ ಮಾಡೇ ಕೊಟ್ಬಿಟ್ಟಿರ್ತೀವಿ. ಅದರಲ್ಲಿ ಕೆಲವೊಂದು ಡೈರೆಕ್ಟ್ ಸಿಗುವಂಥದ್ದು ಇದೆ. ಅಂದರೆ ಇದು ಈ ಮಾಡೆಲಿಗೆಲ್ಲ ಸಬ್ಸಿಡಿ ಇಲ್ಲ. ಇನ್ನು ಈ ಕಿಸಾನ್ ಕ್ರಾಫ್ಟಿಂದ ಆದರೆ ಈ ಮಾಡೆಲಿಗೆ ಸಬ್ಸಿಡಿ ಇದೆ.
ಎಷ್ಟು ಔಟ್ಪುಟ್ ಬರ್ತದೆ ಅದಕ್ಕೆ?
ಇದಕ್ಕೆ ನೋಡಿ, 25,000 ಫುಲ್ ರೇಟ್ ಇದೆ.
ಇದಾ? ಹಾಂ,
12,500 ರೈತವಂತಿಕೆ ಸಹಾಯಧನ, ಅಂದರೆ ಕೃಷಿ ಇಲಾಖೆಯಿಂದ 12,500 ಸಹಾಯಧನ ಬರ್ತದೆ.
ಹೌದು.
ಇದು 5 ಲೇಯರಿಂದ 2 ಬಂಡಲು, 2 ಗನ್ನು ಎಲ್ಲ ಸೇರಿ ಬರುತ್ತೆ.
ಈ ಏನು ಮೋಟ್ರ್ ತೋರಿಸಿದ್ರಲ್ಲ ನೀವು ಪಂಪು, ಇದರಿಂದ ನಾವು ಕಳೆನಾಶಕ ಮತ್ತು ಕೀಟನಾಶಕ ಮತ್ತು ಔಷಧಿ ಏನಾದರೂ ಸಿಂಪಡಣೆ ಮಾಡ್ಬೋದಾ ಅಡಿಕೆ ಕೊನೆಗಳಿಗೆ?
ಹ್ಞೂ ಹ್ಞೂ ಹಾಂ, ಕೀಟನಾಶಕ ಮತ್ತು ಇದಕ್ಕೆ ಅಡಿಕೆ ಕೊನೆಗೆ, ಗದ್ದೆಗೆ, ಶುಂಠಿಗೆ, ಇದಕ್ಕೆಲ್ಲದಕ್ಕೂ ಮದ್ದು ಸಿಂಪಡಣೆ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ನೋಡಿ ವೀಕ್ಷಕರೇ, ಇದು ತುಂಬ ಯೂಸ್ಫುಲ್ ಆಗುತ್ತೆ. ಮುಂಚೆಲ್ಲ ಜನರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಮ್ಯಾನ್ಯುವಲ್ ಆಗಿ ಯಾವುದೇ ಔಷಧಿ ಕೊಡ್ತಿದ್ರು ಗಿಡಗಳಿಗೆ ಅಥವಾ ಮೇಲಿನ ಗಿಡಗಳಿಗೆ ಕೂಡ ಔಷಧಿ ಕೊಡಲಿಕ್ಕೆ ಆಳುಗಳನ್ನು ಹಚ್ಚಿ ಮಾಡಬೇಕಾಗ್ತಿತ್ತು, ಟೈಮ್ ಕೂಡ ತುಂಬ ತಗೊಳ್ತಿತ್ತು. ಆದರೆ ಈ ಒಂದು ಮಷಿನ್ ಬಂದವಾಗಿಂದ ಆಳುಗಳು ಕಡಿಮೆ. ಅಂದರೆ ಈ ಮಷಿನ್ ಜಸ್ಟ್ ಆನ್ ಮಾಡಿಕೊಂಡು ನೀವು ಔಷಧಿಗಳನ್ನು ಅಥವಾ ಯಾವುದೇ ಒಂದು ಕಾರ್ಯವನ್ನು ಇದರಿಂದ ಮಾಡಿದರೆ ನಿಮ್ಮ ಕೆಲಸ ತುಂಬ ಲಘು ಆಗುತ್ತೆ ಮತ್ತು ಆಳುಗಳು ಕೂಡ ಕಡಿಮೆ ಹಿಡಿತದೆ.
ಬೇಗ ಆಗುತ್ತೆ ಮತ್ತು ಕಡಿಮೆ ಸಾಕಾಗ್ತದೆ.
ಹಾಂ,
ಮತ್ತು ಅಟ್ ಎ ಟೈಮು ಈಗ ಒಂದು ಮಷೀನು ಇದೇ ಒಂದು ಮಷೀನಲ್ಲಿ ಅಟ್ ಎ ಟೈಮ್ 4 ಜನ ವರ್ಕ್ ಮಾಡ್ಬೋದು. ಒಂದು ಮಷೀನ್ ಸ್ಟಾರ್ಟ್ ಮಾಡಿಕೊಂಡು 4 ಜನ ಬೇರೆ ಬೇರೆ ದಿಕ್ಕಲ್ಲೂ, ಹಾಂ, 2 ಔಟ್ಪುಟ್ ಇರುತ್ತೆ.
4 ಜನ ವರ್ಕ್ ಮಾಡ್ಬೋದು. ಹಾಂ, ಇದಕ್ಕೆ 4 ಔಟ್ಪುಟ್ ಇದ್ದಾವೆ ಇದಕ್ಕೆ. ಹಾಂ, ನಾಲ್ಕು ಮಾಡ್ಬೋದು.
ಅದನ್ನು 4 ಮಾಡಿಕೊಂಡು ಅಂದರೆ ಅಷ್ಟು ಮಷೀನ್ ಪವರ್ ಅಷ್ಟಿರುತ್ತೆ. 4, ಹಾಂ, ವೈ ಜಾಯಿಂಟ್ ಥರ ಹಾಕ್ಕೊಂಡು ಅದು ಫಿಟ್ಟಿಂಗ್ಸು, ಅದಕ್ಕೆ ಏನೇ ಬೇಕಾಗಿದ್ದು ಸರ್ವೀಸು, ಫಿಟ್ಟಿಂಗ್ಸು ಎಲ್ಲವನ್ನು ನಮ್ಮಲ್ಲೇ ಲಭ್ಯ ಇರ್ತದೆ.
ಅಂದರೆ ಈ ಪೈಪಿಗೆ ಮತ್ತೆ ಇದು ಮಾಡಬೇಕು, ಡಿವೈಡ್ ಮಾಡ್ಕೋಬೇಕು. ಹಾಂ, ಎಲ್ಲನೂ ನಿಮ್ಮಲ್ಲೇ ಸಿಗುತ್ತಾ? ಇಲ್ಲಿ ನೋಡಿ ವೀಕ್ಷಕರೇ, ಇದಕ್ಕೆ 2 ಔಟ್ಪುಟ್ಗಳಿದ್ದಾವೆ ನೋಡಿ ಇಲ್ಲಿ.
ಹಾಗೆ
ನೋಡಿ, ಈ 2 ಕಡೆಯಿಂದ ಔಷಧಿ ಬರುತ್ತೆ. ಒಂದ್ಸಲ ಚಾಲು ಮಾಡಿದರೆ 2 ಕಡೆಯಿಂದ ಔಷಧಿ ಬರುತ್ತೆ. ಮತ್ತು ಈ ಪೈಪನ್ನು ಇಲ್ಲಿ ಜಾಯಿಂಟ್ ಮಾಡಿದವಾಗ ಆ ಪೈಪಿಗೆ ಮತ್ತೆ ವೈ ಅಥವಾ ಟಿ ಅನ್ನು ಹಾಕ್ಕೊಂಡು 2 ಇದು ಮಾಡ್ಕೊಳ್ಬೋದು. 2 ಇದು ಮಾಡಿಕೊಂಡು 4 ಜನರು ಒಂದೇ ಸಲ ವರ್ಕ್ ಮಾಡ್ಬೋದು. ಕೆಲಸ ಸಿಕ್ಕಾಪಟ್ಟೆ ಫಾಸ್ಟ್ ಆಗುತ್ತೆ, ಸಿಕ್ಕಾಪಟ್ಟೆ ಸ್ಪೀಡ್ ಆಗುತ್ತೆ. ಮತ್ತೇನಿದೆ ಸರ್ ಇದಂತ ಮಷೀನು?
ಇದು ರೋಟ್ರಿ ಟಿಲ್ಲರ್ ಅಂತ ಹೇಳಿ, ಈಗ ತೋಟದಲ್ಲಿ ಅಗತೆ ಕೊಚ್ಚಲಿಕ್ಕೆ, ಮಣ್ಣನ್ನು ಸಡ್ಲ ಮಾಡಲಿಕ್ಕೆ, ಮತ್ತು ಈಗ ಕಬ್ಬಿನ ಸಾಲು ಮಧ್ಯೆ ಎಲ್ಲ ಮಣ್ಣನ್ನು ಸಡ್ಲ ಮಾಡಿ ಮಣ್ಣು ಏರಿಸ್ಕೊಡ್ತಾರೆ.
ಹಾಂ, ಏನು? ಹಾಂ ಹಾಂ, ರೋಟ್ರಿ.
ಇದರಲ್ಲೇ ಫ್ರಂಟ್ ರೋಟ್ರಿದು ಸಿಗುತ್ತೆ, ಬ್ಯಾಕ್ ರೋಟ್ರಿದು ಸಿಗುತ್ತೆ. ಇದು ಬ್ಯಾಕ್ ರೋಟ್ರಿ.
ಹಾಂ ಹಾಂ
ಅಂದರೆ ಈ ರೋಟ್ರಿಯನ್ನು ನೀವು ಎನಿ ಟೈಮ್ ಡಿಟ್ಯಾಚ್ ಮಾಡಿಕೊಂಡು ಇಲ್ಲಿ ನೇಗಿಲು ಆ ಥರ ಈಗ ಸಾಲು ಏನಾದ್ರು ಬಿಡಬೇಕು, ಹೋಳಿ ಬಿಡ್ತಾರೆ, ಅನಾನಸ್ಸು, ಈ ಕಲ್ಲಂಗಡಿ ಇದಕ್ಕೆಲ್ಲ ಹೋಳಿ ಬಿಡ್ತಾರೆ.
ಹಾಂ ಹಾಂ
ಆವಾಗ ಸಾಲು ಹಾಕಬೇಕು ಅಂತಂದರೆ ಇದಕ್ಕೆ ಒಂದು ನೇಗಿಲು ಅಟ್ಯಾಚ್ ಮಾಡಿ ಅದನ್ನು ಮಾಡ್ಬೋದು. ಅಂದರೆ ಮಲ್ಟಿ ಪರ್ಪಸಿಗೆ ಯೂಸ್ ಆಗ್ತದೆ ಇದು.
ಹಾಂ.
ಅಂದರೆ ಮಣ್ಣು ಸಡ್ಲ ಮಾಡ್ಲಿಕ್ಕೆ ಯೂಸ್ ಆಗ್ತದೆ, ಸಾಲು ಬಿಡ್ಲಿಕ್ಕೆ ಯೂಸ್ ಆಗ್ತದೆ. ಇದೇ ಇಂಜಿನಿಂದ ನೀವು ಸ್ಪ್ರೇಗೆ ಸಹಿತ ಯೂಸ್ ಮಾಡ್ಕೋಬಹುದು.
ಸ್ಪ್ರೇನೂ ಮಾಡ್ಕೋಬೋದಾ?
ಸ್ಪ್ರೇ ಪಂಪ್ ಇಲ್ಲಿ ಅಟ್ಯಾಚ್ ಮಾಡ್ಬೋದು. ಪುಲ್ಲಿ ಬರುತ್ತೆ ಇಲ್ಲೊಂದು. ಆ ಪುಲ್ಲಿಗೆ ಅಂದ್ರೆ ಅದೆಲ್ಲ ಇದ್ರ ಒಟ್ಟಿಗೆ ಬರಲ್ಲ, ಸಪರೇಟ್ ಅಟ್ಯಾಚ್ಮೆಂಟ್ ಸಿಗ್ತದೆ.
ಅದು ನಿಮ್ಮ ಹತ್ರ ಸಿಗುತ್ತಾ? ಅಟ್ಯಾಚ್ಮೆಂಟ್ ಎಲ್ಲ ಸಿಗುತ್ತಾ? ಅದು ಸ್ಪ್ರೇ ಅಟ್ಯಾಚ್ಮೆಂಟ್ ಎಲ್ಲ ಸಿಗುತ್ತೆ ನಿಮ್ಮ ಹತ್ರ?
ಸಿಗತ್ತೆ, ಸಿಗತ್ತೆ, ಅದೆಲ್ಲ ಸಿಗತ್ತೆ. ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಅಂದರೆ ಸ್ಪ್ರೇ ಸಹಿತ ಯೂಸ್ ಮಾಡ್ಬೋದು.
ಹೌದಾ?
ಹಾಗೆ ಇದಕ್ಕೂ ಗೌರ್ಮೆಂಟಿಂದ ಸಹಾಯಧನ ಇದೆ, ಕೃಷಿ ಇಲಾಖೆಯಿಂದ. ಇದ್ರ MRP 1 ಲಕ್ಷ ಇದೆ ಇದಕ್ಕೆ.
ಟೋಟಲ್ MRP ಇದಕ್ಕೆ 1 ಲಕ್ಷ ಇದೆ. ಹಾಂ,
ರೈತವಂತಿಗೆ 50,000, ಸಹಾಯಧನ 50,000 ಇದೆ.
ರೈತವಂತಿಕೆ ಅಂದರೆ ರೈತರು ಕೊಡುವಂಥದ್ದು ಇಷ್ಟು ಕೊಡಬೇಕಾಗುತ್ತೆ.
ರೈತರು ಇಷ್ಟು ತುಂಬಬೇಕಾಗತ್ತೆ ಫಾರ್ಮರ್ ಶೇರ್.
ಸಹಾಯಧನ 50,000 ಸಹಾಯಧನ ಬರುತ್ತೆ ಇದಕ್ಕೆ.
ಸಹಾಯಧನ ಇದೆ.
ಹಾಂ, ನೋಡಿ ವೀಕ್ಷಕರೇ, ಇದು ತುಂಬ ಯೂಸ್ಫುಲ್ ಇದೆ, ನೀವು ಇದನ್ನು ಪಡ್ಕೊಳ್ಬಹುದು.
ಆ ಥರ
ಇದರ MRP ಬಂದು ಹಾಂ MRP 1 lakh ಇದೆ, ಆದರೆ ನಾವು ತುಂಬುವಂಥದ್ದು ಕೇವಲ 50,000 ಮತ್ತು ಸಹಾಯಧನ 50,000 ಸಿಗುತ್ತೆ.
ಶುಂಠಿಗೆ ಮಡಿ ಮಾಡಲಿಕ್ಕೆ ಬರ್ತದೆ. ಹಾಗೆ
ತುಂಬ ಯೂಸ್ಫುಲ್ ಇದೆ, ಬೇಕಾದರೆ ನೀವು ಕೊಂಡ್ಕೊಳ್ಬಹುದು. ಈ ರೋಟ್ರಿನ ತೆಕ್ಕೊಂಡು ಅದು ಸ್ಪ್ರೇಯರ್ ಕೂಡ ಹಾಕೊಳ್ಬೋದು ಅಂತ ಹೇಳ್ತಾರೆ ಅವರು. ತುಂಬ ಯೂಸ್ಫುಲ್ ಆಗಿ ಕಾಣಿಸ್ತಾ ಇದೆ.
ಇದು ನೋಡಿ,
ಹಾಂ, ಅದು ನೋಡಿ.
ಇದು ಗಾಡಿ ಮನೆಯಲ್ಲೇ ಕೊಟ್ಟಿಗೆ ವಾಶ್ ಮಾಡಲಿಕ್ಕೆ, ಗಾಡಿ ವಾಶ್ ಮಾಡಲಿಕ್ಕೆ ಹೈ ಪ್ರೆಷರ್ ವಾಷರ್ ಅಂತ ಹೇಳಿದ್ದು.
ಹ್ಞೂ,
ಎಲ್ಲಿ ಬೇಕಲ್ಲೂ ಕ್ಯಾರಿ ಮಾಡ್ಬೋದು.
ಗಾಡಿಯೆಲ್ಲ ವಾಶ್ ಮಾಡ್ಬೋದಲ್ಲ?
ಗಾಡಿ ವಾಶ್ ಮಾಡಲಿಕ್ಕೆ, ಅಂದರೆ ಕೊಟ್ಟಿಗೆ ತೊಳಿಲಿಕ್ಕೆ, ಅಂಗಳ ತೊಳಿಲಿಕ್ಕೆ, ಆ ಥರ ಪ್ರತಿಯೊಂದು ಇದಕ್ಕೆ ಯೂಸ್ ಆಗ್ತದೆ.
ಹಾಂ ಹಾಂ ಹಾಂ, ಎಷ್ಟು ಇದಕ್ಕೆ ಕಾಸ್ಟ್?
ಇದಕ್ಕೆ 8,400 ರೂಪಾಯಿ ಆಗ್ತದೆ.
ಹೌದಾ?
ಇದರದ್ದು ಏನೇ ಸರ್ವೀಸು, ಯಾವುದೇ ನಮ್ಮಲ್ಲಿ ತಗೊಂಡಿದ್ದು ಯಾವುದೇ ಪ್ರಾಡಕ್ಟ್ ಆದರೂ ನಮ್ಮಲ್ಲೇ ಸರ್ವೀಸು ರಿಪೇರಿ ಏನೇ ಇತ್ತಂದ್ರೂ ಅದಕ್ಕೆ ಸ್ಪೇರ್ ಬೇಕಾಗಿದ್ದು ಸ್ಪೇರ್ ಪಾರ್ಟ್ಸು ಎಲ್ಲದೂ ನಮ್ಮ ಎಲ್ಲ ಶಾಖೆಗಳಲ್ಲೂ ಲಭ್ಯ ಇರ್ತದೆ.
ನೋಡಿ, ವೇಟ್ ಕೂಡ ಜಾಸ್ತಿ ಇಲ್ಲ, ಪೋರ್ಟೇಬಲ್, ತುಂಬ ಚೆನ್ನಾಗಿ ಎಲ್ಲ ಕಡೆ ನಾವು ಇದನ್ನು ತೊಗೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಇದೆಲ್ಲ ಬ್ಯಾಕ್ ಸ್ಪ್ರೇಯರ್ ಅಲ್ಲ?
ಬ್ಯಾಟ್ರಿ ಸ್ಪ್ರೇಯರು ಈಗೇನು ಇದು ಪೆಟ್ರೋಲ್ ಸ್ಪ್ರೇಯರ್ ಇದೆ ಅಲ್ಲ, ಈ ಗದ್ದೆಯಲ್ಲಿ ಎಲ್ಲ ಔಷಧಿ ಹೊಡಿಲಿಕ್ಕೆ ಪೈಪ್ ಎಲ್ಲ ಎಲ್ಲ ಕಡೆ ಎಳ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಅಂತ ಇದರಲ್ಲೆಲ್ಲ ಈಗ ಬೆನ್ನಿಗೆ ಹಾಕೊಂಡು ಹೊಡಿತಾರೆ.
ನೋಡಿ, ಇದೆಲ್ಲ ಬ್ಯಾಟ್ರಿ ಸ್ಪ್ರೇಯರ್. ಹಾಂ ಹಾಂ, ಹೌದು. ಹಾಂ ಹಾಂ
ಈಗ ಶುಂಠಿಗೆ, ಭತ್ತಕ್ಕೆ ಇಂಥದಕ್ಕೆಲ್ಲ ಸ್ಪ್ರೇ ಮಾಡೋ ಸಲುವಾಗಿ ಬ್ಯಾಕ್ ಪ್ಯಾಕ್ ಸ್ಪ್ರೇಯರು. ಇದರಲ್ಲೂ ಬೇರೆ ಬೇರೆ ಸೈಜಿಂದು ಬೇರೆ ಬೇರೆ ಮಾಡಲಿಂದ ಇದ್ದಾವೆ. ಇದು ಸಿಂಗಲ್ ಬ್ಯಾಟ್ರಿ, ಇದಕ್ಕೆ 2,600 ರೂಪಾಯಿ ಆಗುತ್ತೆ.
ಹಾಂ
ಇದು double battery double motor with ಅಂದರೆ ಮದ್ದನ್ನು ಕರಡಲಿಕ್ಕೆ ಒಂದು ಎಕ್ಸ್ಟ್ರಾ ಒಂದು ಫ್ಯಾನನ್ನು ಅಳವಡಿಸಿದ್ದಾರೆ ಒಳಗಡೆ.
ಹಾಂ ಹಾಂ,
ಅದಕ್ಕೆ 3,600 ರೂಪಾಯಿ ಆಗುತ್ತೆ.
ಓಹೋ, ಒಳಗಡೆ ಆಟೋಮೆಟಿಕ್ಕಾಗಿ ಕಳ್ತಾ ಇರುತ್ತೆ, ನಾವು ಮ್ಯಾನ್ಯುವಲಿ ಕಳ್ಬೇಕಂತ ಇಲ್ಲಲ್ಲ?
ಮದ್ದು ಕರಡ್ತಾ ಇರ್ತದೆ, ಒಂದು ಫ್ಯಾನ್ ಇದೆ ಒಳಗೆ, ಆಟೋ ಮಿಕ್ಸ್ಚರು. ಹಾಂ, ಮ್ಯಾನುವಲಿ ಮಿಕ್ಸ್ ಮಾಡ್ಬೇಕಂತ ಇಲ್ಲ, ಆಟೋ ಮಿಕ್ಸ್ಚರು ಮಿಕ್ಸ್ ಆಗ್ತಾ ಹೋಗುತ್ತೆ.
ಹಾಂ, ಆಟೋಮೆಟಿಕ್ ಮಿಕ್ಸ್ ಆಗ್ತಾ ಇರುತ್ತೆ.
ಇಲ್ಲಾಂದ್ರೆ ಈಗ ನಾವು ತುಂಬಿಟ್ಟಿರ್ತೀವಿ, ಮದ್ದು ಸಿಂಪಡಣೆ ಮಾಡ್ತಾ ಇರ್ತೀವಿ, ಅದು ಕರಡಿಟ್ಟಿದ್ದ ಮದ್ದೆಲ್ಲ ಕೆಳಗಡೆ ಹೋಗಿರ್ತದೆ, ಮೇಲ್ಗಡೆ ನೀರಷ್ಟೇ ಇರ್ತದೆ.
ಹಾಂ, ಹೌದು.
ಹಾಗೆ ಇದು ಆಟೋ ಮಿಕ್ಸ್ ಇರೋದಕ್ಕೆ ವಿತ್ ಮಿಕ್ಸ್ಚರ್ ಫ್ಯಾನ್ ಇರೋದಕ್ಕೆ ಮಿಕ್ಸ್ ಆಗ್ತಾ ಇರ್ತದೆ.
ಹ್ಞೂ, ತುಂಬ ಚೆನ್ನಾಗಿ.
ಇನ್ನು ಇವೆಲ್ಲ ಕಳೆ ಮಷಿನ್ಗಳು.
ಇದೆಲ್ಲ ನೋಡಿ ಕಳೆ ಮಷಿನ್ಗಳು, ವೀಡ್ ಕಟರ್ಸ್.
ಅದು ಕೊಡು, ವೀಡ್ ಮ್ಯಾಟ್ ಕೊಡು.
ಇದಕ್ಕೆಲ್ಲ ರೇಟ್ ಏನಿದೆ ಸರ್ ವೀಡ್ ಕಟರ್ಸಿಗೆ?
ವೀಡ್ ಕಟ್ರ್ ನಮ್ಮಲ್ಲಿ 6,900ರಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ
ಎಲ್ಲ ರೇಂಜಿಂದು ಪ್ರಾಡಕ್ಟ್ ಇದೆ. ಅಂದರೆ ಕೆಲವೊಬ್ಬ ರೈತರಿಗೆ ಸ್ವಲ್ಪ ಕಡಿಮೆ ರೇಂಜಿಂದ ಬೇಕಾಗತ್ತೆ, ಅದರಲ್ಲಿ ಒಳ್ಳೆ ಗುಣಮಟ್ಟದ್ದು ಬೇಕಾಗ್ತದೆ.
ಹ್ಞೂ
ಆ ಥರ ಎಲ್ಲ ರೇಂಜಿನ ಪ್ರಾಡಕ್ಟು ನಾವು ಇಟ್ಟಿದ್ದೀವಿ.
ಹೌದಾ?
ವೀಡ್ ಕಟ್ಟರಲ್ಲೂ ನಾವು ಟೋಟಲ್ ಒಂದು 10ರಿಂದ 12 ಬ್ರ್ಯಾಂಡಿಂದು ವೀಡ್ ಕಟ್ಟರ್ ನಮ್ಮಲ್ಲಿ ಕಳೆ ಮಷಿನ್ ಅವೈಲೇಬಲ್ ಇದೆ.
ಇಲ್ಲಿ ನೋಡಿ, ಇದೊಂದು ಹ್ಯಾಕ್ಸೋ, ಇದು ಹ್ಯಾಂಡ್ ಹ್ಯಾಕ್ಸೋ ನೋಡಿ, ಚಿಕ್ಕ ಸೋ ಇದೆ, ತುಂಬ ಈಸಿಲಿ ಪೋರ್ಟೇಬಲ್.
ಪ್ರೂನಿಂಗ್ ಸಾ ಅಂತೇಳಿ ಇದು ಹೆಂಗೆ ಬೇಕಿದ್ರೂ ಫೋಲ್ಡ್ ಮಾಡ್ಬೋದು, ಬ್ಲೇಡ್ ಕಟ್ ಆಗಲ್ಲ.
ಹಾಂ ಹಾಂ
ತೈವಾನ್ ಮೇಡ್ ಇದು, ಈಸಿ ಕಟ್ ಗೋಲ್ಡ್ ಅಂತ,
ಹಾಂ
ಈಸಿ ಕಟ್ ಗೋಲ್ಡ್ ಅಂತ ತೈವಾನ್ ಮೇಡ್ ಇದು. ಮತ್ತು ಇದರಲ್ಲಿ ಒಂದು 2000 ಕಟ್ಟಿಂಗ್ ಆದ ನಂತರ ಬ್ಲೇಡನ್ನು ಈಸಿಲಿ ರಿಪ್ಲೇಸ್ ಮಾಡ್ಬೋದು.
ಬ್ಲೇಡ್ ಕೂಡ ನಿಮ್ಮಲ್ಲಿ ಸಿಗುತ್ತಾ?
ಬ್ಲೇಡ್ ಅಷ್ಟೇ ಸಪ್ರೇಟ್ ಸಿಗತ್ತೆ.
ಹಾಂ ಹಾಂ ಅಥವಾ ಯಾರಾದರೂ ದೂರದಲ್ಲಿದ್ದರೆ ಯಾರಾದರೂ ಆರ್ಡರ್ ಮಾಡಿದ್ರೆ ಕಳಿಸ್ತೀರಾ ಅವರಿಗೆ?
ಎಲ್ಲಿ ಬೇಕಿದ್ರೂ ಈ ಥರ ಕಳಿಸ್ಕೊಡ್ತೀವಿ.
ಹಾಂ
ಈ ಥರ ಇದಕ್ಕೆ ಹಾಕೊಂಡ್ರೆ ಆಯಿತು.
ಹಾಂ ಎಲ್ಲಿ ಬೇಕೋ ತೊಗೊಂಡೋಗ್ಬೋದು. ಮರದ ಮೇಲೆ ಕೂಡ ಹತ್ತಿ ಚಿಕ್ಕ ಚಿಕ್ಕ ಟೊಂಗೆಗಳನ್ನು ಕೂಡ ಕಟ್ ಮಾಡ್ಬೋದು.
ಮರದ ಮೇಲೆ ಅಲ್ಲಿ ಹೋದಾಗ ಅಂದರೆ ಎಲ್ಲೂ ತಾಗಲ್ಲ, ನಮ್ಗೆ ಸೇಫ್ಟಿ ಆಗಿರ್ತದೆ. ಅಲ್ಲಿ ಹೋದಾಗ ಈಗ ಬ್ರಾಂಚಸ್ ಎಲ್ಲ ಪ್ರೂನ್ ಮಾಡಲಿಕ್ಕೆ ಅದಕ್ಕೆಲ್ಲ ನೀಟಾಗಿ ಚೆನ್ನಾಗಾಗತ್ತೆ.
ಹಾಂ ಹೌದು. ಹಾಂ
ಕೈಲೇ ಕೊರಿಬೋದು ಅನ್ರಿ.
ಕೈಯಲ್ಲೇ ಈಸಿಯಾಗಿ ಕೊರಿಬೋದು.
ಎಷ್ಟು ಇದಕ್ಕೆ ರೇಟ್ ಎಷ್ಟು?
ಇದಕ್ಕೆ ಇದರಲ್ಲಿ 690ರದ್ದು ಇದೆ, ಇದು 800 ಇಂದ ಈಸಿ ಕಟ್ ಗೋಲ್ಡ್ ಅಂತ ಇದು.
ಇದು 800. ಹಾಂ
ಇದು ನೋಡಿ ವೀಕ್ಷಕರೇ, ಇದೊಂದು ಅಂದರೆ ಹೊಸದಾಗಿ ಈ ಸದ್ಯ ಸದ್ಯ ಬಂದಿರೋದು ವೀಡ್ ಮ್ಯಾಟ್ ಅಂತ. ಇದರಲ್ಲಿ ಸಣ್ಣ ಸಣ್ಣ ಕಣ್ಣಿರುತ್ತೆ, ಸಣ್ಣ ಸಣ್ಣ ಹೋಲಿರುತ್ತೆ.
ಇಲ್ಲಿ ನೋಡಿ. ಹ್ಞೂ
ಈ ಥರ ಅಂಗಳಕ್ಕೆಲ್ಲ ಹಾಕಿಟ್ರೆ ನಿಮಗೆ ಅಡಿಕೆ ಒಣಗಿಸ್ಲಿಕ್ಕೆ ಎಲ್ಲದಕ್ಕೂ ಯೂಸ್ ಆಗ್ತದೆ. ಮತ್ತಂದರೆ ಮಳೆಗಾಲದಲ್ಲಿ ನಾವು ಇದನ್ನು ಅಂಗಳಕ್ಕೆ ಹಾಸಿಟ್ರೆ ಕಳೆ ಹುಟ್ಟಲ್ಲ.
ಹಾಂ
ಈಗ ಮಳೆಗಾಲ ಮುಗಿದ ನಂತರ ನಾವು ಕಳೆ ಕೆತ್ತಬೇಕು, ಅಂಗಳ ಲೆವೆಲ್ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಆ ಕೆಲಸ ಇರಲ್ಲ. ಮಳೆಗಾಲದಲ್ಲಿ ನಾವು ಇದನ್ನು ಹಾಸಿಟ್ರೆ, ಈಗ ವೀಡ್ ಮ್ಯಾಟ್ ಎತ್ತಿದ್ರೆ ನಮ್ಮದು ಚಾಲಿ ಅಂಗಳ ರೆಡಿ ಇರ್ತದೆ.
ಹೌದಲ್ಲ?
ಹಾಗೆ ಅಂಗಳಕ್ಕೆ ಹಾಕಲಿಕ್ಕೆ ಅಂತಲೇ ಇರುವುದು ವೀಡ್ ಮ್ಯಾಟ್ ಅಂತ.
ಹಾಂ ತುಂಬ ಯೂಸ್ಫುಲ್.
ಇದರಲ್ಲಿ ಅಂದರೆ ಈ ಪ್ಲಾಸ್ಟಿಕ್ ಅಂದರೆ ಇದು ಈಗ ಬರೀ ಪ್ಲಾಸ್ಟಿಕ್ ಹಾಸಿಟ್ರೆ ನೀರು ಹಿಂಗಲ್ಲ, ಇದರಲ್ಲಿ ನೀರು ಹಿಂಗ್ತದೆ, ಕಳೆ ಹುಟ್ಟಲ್ಲ.
ಹೌದು.
ಆ ಥರ ಒಂದು ಕಾನ್ಸೆಪ್ಟಲ್ಲಿ ಇದು ಇರೋದು.
ಹಾಂ ಚಿಕ್ಕ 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 ಹೋಲ್ಗಳಿದಾವಲ್ಲ.
ಹೌದು,
ಹಾಂ ನೋಡಿ, ಹೋಲ್ಗಳಿರೋದ್ರಿಂದ ಮಳೆ ನೀರು ಬಿದ್ದರೂ ಕೂಡ ಅದ್ರ ಮೇಲೆ ಕೆಳಗಡೆ ಇಂಗ್ಕೊಂಡು ಬಿಡುತ್ತೆ.
ಅದರಲ್ಲಿ ನೀರು ಹಿಂಗತ್ತೆ.
ನೀವು ಪ್ಲಾಸ್ಟಿಕ್ ಹಾಕಿದರೆ ಮಳೆ ನೀರು ಹಾಗೆ ನಿಂತ್ಕೊಂಡಿರುತ್ತೆ, ಇಂಗೋದಿಲ್ಲ. ಇಲ್ಲಿ ನೋಡಿ ವೀಕ್ಷಕರೇ, ಒಂದು ಮಂಗ ಓಡಿಸುವಂಥ ಒಂದು ಕೋವಿ ಕೂಡ ಇದೆ ಇಲ್ಲಿ. ಇದನ್ನು ನೋಡೋಣ ನಾವು ಇವಾಗ. ತೋರಿಸ್ತೀರಾ ಸರ್? ಇದ್ರ ಡೆಮೋ ತೋರಿಸ್ತೀರಾ?
ಇಲ್ಲಿ ಆಟಮ್ ಬಾಂಬ್ ಹಾಕಲಿಕ್ಕೆ
ಅದು ಆಟೋಮ್ ಬಾಂಬ್ ತೋರಿಸಿ. ಅದು ನಾರ್ಮಲಿ ಅಂಗಡಿಯಲ್ಲಿ ಸಿಗುತ್ತಲ್ಲ ಅಂಥದ್ದೇ ಆಟೋಮ್ ಬಾಂಬ್ ಅಲ್ಲ?
ನಾರ್ಮಲಿ ಸಿಗತ್ತೆ. ಈ ಸೈಜಿಂದು ತಗೊಂಡ್ರೆ ಸಾಕಾಗತ್ತೆ.
ಹಾಂ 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 ಅಲ್ಲೊಂದು ಹೋಲ್ ಇರುತ್ತೆ, ಆ ಹೋಲ್ ಒಳಗೆ.
ಅದ್ರ ಬತ್ತಿ ಅದನ್ನು ಅಲ್ಲಿ ಹೊರಗೆ ಬಿಟ್ಟು
ಹಾಂ ನೋಡಿ, ಅದರ ಒಂದು ಏನು ಟ್ರಿಗ್ಗರಿಂದ ಇದು ಬತ್ತಿ ಇರುತ್ತೆ, ಅದನ್ನು ಆ ಹೋಲಿನ ಹೊರಗಡೆಯಿಂದ ಒಳಗಡೆಯಿಂದ ತಗೊಳ್ಬೇಕು.
ಕ್ಯಾಪ್
ಮತ್ತು ಇದನ್ನು ಲಾಕ್ ಮಾಡಿಬಿಡ್ಬೇಕು. ಅದಕ್ಕೆ ಥ್ರೆಡ್ಡಿಂಗ್ ಇದೆ ಅಲ್ಲ?
ಥ್ರೆಡ್ಡಿಂಗ್ ಇದೆ.
ಹಾಂ.
ಮತ್ತು ಇದಕ್ಕೆ ನಾವು ಏನು ಮಾಡ್ಬೋದು ಅಂತಂದರೆ ಒಂದು ಕಾಗದ ಚೂರು ಹಾಕಿ ಎದುರುಗಡೆಯಿಂದ ಸ್ವಲ್ಪ ಕಲ್ಲು ಚೂರು ಏನಾದ್ರು ಹಾಕಿ ಇದು ಮಾಡಿದ್ರೆ ಅದು ಕಲ್ಲು ಚೂರು ಒಂದು 30ರಿಂದ ಒಂದು 40 ಅಡಿ ದೂರ ಹಿಂಗೆ ಸ್ಪ್ರೆಡ್ ಆಗ್ತದೆ ಹೊಡೆ.
ಹ್ಞೂ ಹಾಂ, ಅದು ಬ್ಯಾರಲ್ ಉಂಟಲ್ಲ, ಬ್ಯಾರಲ್ ಒಳಗಡೆ ಅಲ್ಲ, ಎದುರುಗಡೆ ಪೈಪ್ ಬ್ಯಾರಲ್ ಇದೆ ಅಲ್ಲ?
ಹಾಂ, ಎದುರುಗಡೆ. ಹಾಂ, ಎದುರುಗಡೆಯಿಂದ ಕಲ್ಲು ಚೂರು ಹಾಕಿ ಟೈಟ್ ಮಾಡಿದ್ರೆ, ಒಂದು ಕಾಗದ ಚೂರು ಏನಾದ್ರು ಹಾಕಿ ಟೈಟ್ ಮಾಡಿದ್ರೆ
ಹಾಂ, ಕಾಗದದ ಒಳಗಡೆ ಪೈಪ್, ಅದು ಸಾರಿ, ಕಾಗದದ ಒಳಗಡೆ ಸ್ವಲ್ಪ ಕಲ್ಲಿನ ಚೂರು ಹಾಕೊಂಡು ಮುದುಡ್ಕೊಂಡು ಆ ಬ್ಯಾರಲ್ ಒಳಗಡೆ ಹಾಕಬೇಕು.
ಕಲ್ಲಿನ ಚೂರು ಹಾಕಿ ಅದನ್ನು ಹಾಂ ಅದು ಬ್ಲಾಸ್ಟ್ ಆಗಿದ್ದಿದ್ದಕ್ಕೆ
ನೋಡಿ ವೀಕ್ಷಕರೇ, ಇವಾಗ ಇಲ್ಲೊಂದು ಲೈಟರ್ ಇದೆ ನೋಡಿ, ಲೈಟರಿಂದ ಆನ್ ಮಾಡ್ತಾರೆ. ನೋಡಿ ವೀಕ್ಷಕರೇ, ಎಷ್ಟು ದೊಡ್ಡ ಸೌಂಡ್ ಬಂತು. ಆದರೆ ಇದರಿಂದ ಯಾವುದೇ ಪ್ರಾಣಿಗಳಿಗೆ ಹಾನಿ ಆಗೋದಿಲ್ಲ, ಜಸ್ಟ್ ಸೌಂಡ್ ಮಾತ್ರ ದೊಡ್ಡದು ಬರುತ್ತೆ ಅಷ್ಟೇ ಅಲ್ಲ, ನಾವು ಸೇಫ್ ಆಗಿರ್ತೀವಿ.
ಹಾನಿ ಆಗೋದಿಲ್ಲ. ಹಾಂ, ನಮಗೂ ನಾವು ಸೇಫ್ ಆಗಿರ್ತೀವಿ ಅಂದರೆ ಆ ಥರ.
ಹಾಂ, ಇಲ್ಲಿ ಸ್ವಲ್ಪ ಕೊಡಿ, ಇಲ್ಲಿ ಇಲ್ಲಿ ನೋಡಿ, ಇದ್ರ ಜೊತೆಗೆ ಒಂದು ಲೈಟರ್ ಇಟ್ಕೊಂಡ್ರೆ ಆಗುತ್ತೆ, ಅಥವಾ ನೀವು ಒಂದು ಉದ್ದಿನ ಕಡಿ, ಹೌದಾ, ಈ ಜೊತೆಗೆ ಹೀಗೆ ಸೇರೆ ಇರುತ್ತೆ, ಅಥವಾ ನೀವು ಉದ್ದಿನ ಕಡಿ ತೊಗೊಂಡ್ರೆ ಆಗುತ್ತೆ.
ಲೈಟ್ರ್ ಅದ್ರ ಜೊತೆಗೆ ಸೇರೆ ಬಂದಿರುತ್ತೆ,
ಲೈಟರ್ ಇಲ್ದಿದ್ರೆ ಉದ್ದಿನ ಕಡೆ ತೊಗೊಂಡು ಇಲ್ಲಿ ಹಚ್ಚಿದ್ರು ಆಗುತ್ತೆ.
ಹಂಗೂ ಮಾಡ್ಬೋದು. ಲೈಟ್ರ್ ರೆಡಿ ಇರೋದಕ್ಕೆ
ಹಾಂ, ಇಲ್ಲಿ ನೋಡಿ, ಇದಕ್ಕೆ ಒಂದು ಇಲ್ಲಿ ಥ್ರೆಡ್ಡಿಂಗಿಂದು ಕ್ಯಾಪ್ ಇದೆ, ಟೈಟ್ ಆಗಿಬಿಟ್ಟಿದೆ ಅದು.
ಅವಶ್ಯಕತೆ ಇಲ್ಲ. ಟೈಟ್ ಆಗಿದೆ ಅದು, ತಕ್ಕೊಂಡು.
ಈ ರೀತಿಯಾದಂಥ ಒಂದು ಇದಿರುತ್ತೆ, ಇಲ್ಲೊಂದು ಹೋಲ್ ಇರುತ್ತೆ, ಆ ಹೋಲ್ ಒಳಗಡೆಯಿಂದ ಟ್ರಿಗ್ಗರ್ ಬತ್ತಿ ಏನಿದೆ ಅದನ್ನು ಇದ್ರ ಹೊರಗಡೆ ತೂರಿಸ್ಕೊಂಡು ಇದನ್ನು ಟೈಟ್ ಮಾಡಿ ಇಲ್ಲಿ ಬೆಂಕಿ ಹಚ್ಚಿದ್ರೆ ಆಗ್ಬಿಡ್ತು. ಇದಕ್ಕೆ ಎಷ್ಟು ರೇಟ್ ಇದೆ ಸರ್? ಇದಕ್ಕೆ
ಇದಕ್ಕೆ 2500 ರೂಪಾಯಿ ಆಗುತ್ತೆ.
2500 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ.
ಇದು
ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಟ್ರಾಲಿಗಳಿದ್ದಾವೆ. ಸರ್, ಇದನ್ನು ತೋರಿಸ್ತೀರಾ ನಮಗೆ?
ಮೋಟ್ರೈಸ್ಡ್ ಟ್ರಾಲಿ. ಇದು ನೋಡಿ, ಇದು ನಾರ್ಮಲ್ ಆಗಿ ಕೈಯಲ್ಲೇ ಇದನ್ನು ಇದರಲ್ಲಿ ಈಗ ಮ್ಯಾನ್ಯುವಲಿ ಆಪ್ರೇಟ್ ಮಾಡುವಂಥದ್ದು.
ಮ್ಯಾನ್ಯುವಲಿ ಇದು ಮಾಡೋದು. ಹಾಂ
ಗೊಬ್ಬರ, ಅಡಿಕೆ ಕೊನೆ ಏನೇ ಹಾಕೊಂಡು ಈಗ ಮಣ್ಣು ತೋಟಕ್ಕೆ ಮಣ್ಣು ಹಾಕ್ತಾರೆ ಏನೇ ಅಂತಂದ್ರು ಇದು ಮ್ಯಾನ್ಯುವಲಿ ದೂಡಬೇಕು ಆ ಥರದ್ದು.
ಹಾಂ,
ಇದಕ್ಕಾದರೆ ನಮಗೆ ಇಂಜಿನ್ ಇರುತ್ತೆ.
ಅದಕ್ಕೆ ರೇಟ್ ಎಷ್ಟಾಗುತ್ತೆ?
ಇದಕ್ಕೆ 6900 ರೂಪಾಯಿ ಆಗುತ್ತೆ.
6900.
ಹಾಗೆ ಇದು ನೋಡಿ, ಇದು ಮೋಟೋ ಕಾರ್ಟ್ ಅಂತ ಇಲ್ಲಿ ಸಾಗರದಲ್ಲೇ ರೆಡಿ ಆಗೋದು ಇದು.
ಹಾಂ,
ಮತ್ತಂದ್ರೆ ಇದರದ್ದು ಯಾವುದೇ ಪ್ರಾಡಕ್ಟ್ ಬೇಕಿತ್ತಂದ್ರೂ ಎನಿ ಟೈಮ್ ನಮ್ಮಲ್ಲಿ ಅವೈಲೇಬಲ್ ಇರ್ತದೆ.
ಹೌದು.
ಇದು ಮೋಟೋ ಕಾರ್ಟಲ್ಲಿ ಎರಡು ಮಾಡಲ್ ಇದೆ. ಇದು Moto cart easy Moto cart 125 ಅಂತ, ಇನ್ನೊಂದು ಇದರಲ್ಲಿ ಈಸಿ ಮೋಟೋ ಕಾರ್ಟ್ 350 ಅಂತ ಇದೆ.
ಹಾಂ,
ಹಾಗೆ ಇದು ನೋಡಿ, ಹೋಂಡಾ ಇಂಜಿನ್ ಬರುತ್ತೆ ಇದಕ್ಕೆ.
ಇದು ನಾವು ಮ್ಯಾನ್ಯುವಲ್ಲೇ ಎತ್ತಬೇಕಲ್ಲ ಇದು, ಹೇಳಿ.
ಹೋಂಡಾ ಇಂಜಿನ್ ಬರುತ್ತೆ ಇದಕ್ಕೆ.
ಹಾಂ ಹಾಂ
ಆಟೋ ಕ್ಲಚ್ ಗೇರ್ ಇರುತ್ತೆ.
ಹಾಂ ಹಾಂ, ನಾವು ದುಡ್ಬೇಕಂತ ಇಲ್ಲ, ಹಾಂ,
ಇದರಲ್ಲಿ ನಾವು ಎಕ್ಸಿಲೇಟ್ರಲ್ಲೇ ಮೂವ್ಮೆಂಟ್ ಮಾಡ್ಬೋದು. ಬ್ರೇಕ್ ಇರುತ್ತೆ, ಮತ್ತೆ ನಾವು ದುಡ್ಬೇಕಂತ ಇಲ್ಲ. ಇದಂದರೆ ಮ್ಯಾನ್ಯುವಲ್ ಆಗು ನಾವು ಹಾಗೂ ಕೂಡ ಉಪಯೋಗಿಸ್ಬೋದು.
ಇದು ಮಾಡ್ಬೋದು.
ನಾರ್ಮಲಿ ಈ ಥರ ವೀಲ್ ಬರೋ ಟೈಪು ಯೂಸ್ ಮಾಡ್ಬೋದು.
ಹಾಂ,
ಮೋಟ್ರಿಂದನೂ ಅಂದರೆ ಈಗ ಇದರಲ್ಲಿ ಎಷ್ಟೇ ವೇಟ್ ಹಾಕಿದ್ರು, ಒಂದು 6ರಿಂದ 7 ಬುಟ್ಟಿ ಮಣ್ಣು ಹಾಕಿದ್ರು ಸಹಿತ ನಾವು ಈಸಿಯಾಗಿ ಆಪ್ರೇಟ್ ಮಾಡ್ಬೋದು.
ಆಕ್ಸಿಲೇಟರ್ ಕೊಟ್ಟು. ಹಾಂ ಹಾಂ
ಮಣ್ಣು ಹಾಕಲಿಕ್ಕೆ, ಲಿಫ್ಟ್ ಮಾಡಲಿಕ್ಕೆ ಎಲ್ಲ.
ಆಪ್ರೇಟ್ ಮಾಡ್ಕೊಂಡು ಹೋಗ್ಬೋದು. ಕೆಪಾಸಿಟಿ ಎಷ್ಟು ಇದ್ರದ್ದು?
ಇದಕ್ಕೆ ಇದು ಲೆವೆಲಲ್ಲಿ ಫ್ಲ್ಯಾಟ್ ಸರ್ಫೇಸಲ್ಲಿ 2 ಕ್ವಿಂಟಲ್ ಹಾಕ್ಬೋದು ಇದರಲ್ಲಿ.
2 ಕ್ವಿಂಟಲ್. ಹಾಂ
ಈಗ ತೋಟದ ಘಟ್ಟ ಇರುತ್ತೆ, ಒಂದು 45 ಡಿಗ್ರಿ ಸ್ಲ್ಯಾಂಟ್ ಅಪ್ಪಲ್ಲೆಲ್ಲ ಆಯ್ತು ಅಂತಂದರೆ 1.25 ಕ್ವಿಂಟಲ್ ಹಾಕ್ಬೋದು.
ಹಾಂ ಹಾಂ 1.25 ಕ್ವಿಂಟಲ್ ಹಾಕ್ಬೋದಾ?
1.25 ಕ್ವಿಂಟಲ್ 125 kg.
ಇದಕ್ಕೆ ರೇಟ್ ಎಷ್ಟು?
ಇದಕ್ಕೆ 85,000 ಆಗುತ್ತೆ. ಇದು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಎರಡೂ ಇಲಾಖೆಯಲ್ಲೂ ಸಹಾಯಧನದಲ್ಲಿ ಲಭ್ಯ ಇದೆ.
ಹಾಂ, ಸಹಾಯಧನ ಎಷ್ಟು ಇರುತ್ತೆ?
ರೈತರು ಇದಕ್ಕೆ 43,250 ರೂಪಾಯಿ ತುಂಬೋದಾಗತ್ತೆ.
ಹಾಂ, ಬಾಕಿದು ಇದು ಸಹಾಯಧನ.
ಹಾಗೆ 80 ಉಳಿದಿದ್ದು ಸಹಾಯಧನ.
ಹಾಂ ಹಾಂ
ಇದರಲ್ಲೇ ಇದು ಇನ್ನೊಂದು ಮಾಡಲು ಈಸಿ ಮೋಟೋ ಕಾರ್ಡ್ 350 ಅಂತ.
ಹಾಂ
ಇದು ರಿವರ್ಸ್ ಗೇರು ಮತ್ತು ಹೌಸಿಂಗ್ ಸಿಸ್ಟಮ್ ಬರುತ್ತೆ ಇದಕ್ಕೆ.
ಏನು
ಹೌಸಿಂಗ್ ಸಿಸ್ಟಮ್ಮು ಮೂಮೆಂಟಿಗೆ.
ಅಂದರೆ? ಹ್ಞೂ, ಹೌಸಿಂಗ್ ಸಿಸ್ಟಮ್ ಅಂದರೆ?
ಮೂಮೆಂಟ್ ಸ್ವಲ್ಪ ಈಸಿ ಆಗಲಿ ಅಂತ ಹೇಳಿ.
ಹಾಂ, ಅಂದರೆ ಸ್ವಲ್ಪ ಹೆವಿ ಇರುತ್ತೆ. ಈಗ ಪಿಕಪ್ ಇದಕ್ಕೆಲ್ಲ ಇರುತ್ತಲ್ಲ ಆ ಥರ, ಅಂದರೆ ಮೂಮೆಂಟಿಗೆ.
ಹಾಂ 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 ಹೌದು.
ಪ್ಲಸ್ ಇದಕ್ಕೆ ರಿವರ್ಸ್ ಗೇರು, ಫಾರ್ವರ್ಡ್ ಗೇರು ಎರಡು ಇರುತ್ತೆ.
ಹಾಂ
ಇದ್ರ ಕೆಪಾಸಿಟಿನೂ ಜಾಸ್ತಿ.
ಹ್ಞೂ,
ಈಗ ಫ್ಲ್ಯಾಟ್ ಸರ್ಫೇಸಲ್ಲಿ 5 ಕ್ವಿಂಟಲ್ ಹಾಕ್ಬೋದು ಇದಕ್ಕೆ.
5 ಕ್ವಿಂಟಲ್.
ಅಪ್ಪಲ್ಲಾದರೆ 350 kg.
ಹಾಂ,
ಮತ್ತು ನಮಗೆ ಎಲ್ಲಾದರೂ ಇದು ಬೇಕು ಅಂತಂದರೆ ಅಗಲ ಸ್ವಲ್ಪ ಟ್ರೇ ಅಗಲ ಬೇಕು ಅಂತಂದರೆ ಮೂರು ಕಡೆ ಡೋರ್ ಸಹಿತ ಓಪನ್ ಆಗುತ್ತೆ ಇದ್ರದ್ದು.
ಹ್ಞೂ, ಇದು ಓಪನ್ ಕೂಡ ಮಾಡ್ಕೊಳ್ಬೋದು. ಹಾಂ, ಇಲ್ಲೂ ಕೂಡ ಓಪನ್ ಮಾಡ್ಕೊಂಡು ಈಗ ಫ್ಲ್ಯಾಟ್ ಮಾಡ್ಕೊಳ್ಬೋದು. ಆ ಕಡೆದು ಹಾಗೆ ಮಾಡ್ಬೋದು, ಹಿಂದ್ಗಡೆದು ಹಾಂ ಚೈನ್ ಹಾಕೊಂಡು
ಫ್ಲ್ಯಾಟ್ ಮಾಡಿಕೊಂಡು ಇದಕ್ಕೊಂದು ಚೈನ್ ಹಾಕ್ಕೊಂಡು ಆ ಥರನೂ ಯೂಸ್ ಮಾಡ್ಬೋದು. ಇದು ಬೇಡ ಅಂತಂದರೆ ತೆಗೆದಿಟ್ಕೊಂಡು ಯೂಸ್ ಮಾಡ್ಬೋದು.
ಹಾಂ ಡೈರೆಕ್ಟ್ ಹಾಗೆ ಕೂಡ ಯೂಸ್ ಮಾಡ್ಬೋದು. ಮೂರು ಈ ಪಾರ್ಟನ್ನು ತಗೊಳ್ಬೋದಾ?
ಮೂರು ಓಪನ್ ಆಗುತ್ತೆ.
ಮೂರು ಓಪನ್ ಹಾಕೊಂಡು ಇದು ಮಾಡ್ಬೋದು. ಹಾಂ
ಇದರಿಂದ ಅಂದರೆ ಅಡಿಕೆ ಕೊನೆ ಹೊಡಿಲಿಕ್ಕೆ, ತೋಟಕ್ಕೆ ಮಣ್ಣು ಹಾಕಲಿಕ್ಕೆ, ಈಗ ಮನೆಯಿಂದ ಗೊಬ್ಬರ ಒಯ್ಯಬೇಕು ಅಥವಾ ತೋಟದಿಂದ ಕೊನೆಯನ್ನು ಮನೆ ಅಂಗಳಕ್ಕೆ ತರಲಿಕ್ಕೆ, ಎಲ್ಲದಕ್ಕೂ ಪ್ರತಿಯೊಬ್ಬ ಕೃಷಿಕರಿಗೆ ಯೂಸ್ ಆಗುವಂಥ ಪ್ರಾಡಕ್ಟ್ ಇದು.
ಹಾಂ, ಯೂಸ್ ಆಗುವಂಥದ್ದು. ಇದ್ರ ಮೇಲೆ ಕುತ್ಕೊಂಡು ಇದು ಮಾಡ್ಲಿಕ್ಕಾಗುತ್ತೆ?
ಕುತ್ಕೊಂಡು ಹೊಡೆಯೋ ಥರ ಆ ಥರ ಇಲ್ಲ ಸರ್.
ಆ ಥರ ಇಲ್ಲ ಅಲ್ಲ?
ಇದಂದರೆ ತೋಟದ ಒಳಗೆ ಈಗ ತಲೆ ಹೊರೆ ಬದಲು ಇರುವಂಥ ಮಷೀನ್ ಇದು. ಅಂದರೆ ಈಗ ತೋಟದಲ್ಲಿ ದಾರಿ ಇಕ್ಕಟ್ಟಿರ್ತದೆ, ಇದೊಂದು ಗಾಡಿ ಹೋಗುವಷ್ಟು ನಾವು ದಾರಿ ಮಾಡಿಕೊಂಡ್ರೆ ನಾವು ಈಗ ಒಬ್ಬ ಮನುಷ್ಯ ಒಂದು ತಲೆಯಲ್ಲಿ ಒಂದು 40ರಿಂದ 50 kg ಎತ್ಕೊಂಡು ಬರ್ಬೋದು.
ಹಾಂ ಹಾಂ ಹಾಂ,
ಇದರಲ್ಲಿ 350 kg ಒಂದೇ ಸಲ ಒಂದು ದಾರಿಗೆ ಬಂದು ಮುಟ್ಟುತ್ತೆ ಮನೆಗೆ.
ಹೌದು ಹೌದು.
ಆ ಥರ ಕಡಿಮೆ ಲೇಬರಲ್ಲೇ ನಾವೇ ಮಾಡ್ಕೋಬೋದು, ಸ್ವಂತ ಮಾಡ್ಕೋಬೋದು.
ಲೇಬರ್ ಕೂಡ ಬೇಡ, ನಾವೇ ಮಾಡ್ಕೊಳ್ಬೋದು, ನಾವು ಸ್ವಂತ ಮಾಡ್ಕೋಬೋದು. ಇಲ್ಲಾಂದರೆ ಲೇಬರ್ಗಳಿಗೆ ಹಚ್ಚಿ ಹೊರಿಸ್ಬೇಕಾಗುತ್ತೆ. ಇದಿದ್ದರೆ ನಾವೇ ಸ್ವಂತ ಮಾಡ್ಕೊಳ್ಬೋದು.
ಆ ಥರ ನಾವೇ ಸ್ವಂತಾಗಿ ಇದು ಮಾಡ್ಕೋಬೋದು.
ಹಾಂ ಹಾಂ, ಇದಕ್ಕೆ ಕಾಸ್ಟ್ ಎಷ್ಟಾಗುತ್ತೆ ಅಂದರೆ?
ಇದಕ್ಕೆ 1,70,000 full MRP rate ಇದರದ್ದು.
MRP full ಇದೆ. ಹಾಂ
ಇದಕ್ಕೆ 91,500 ರೂಪಾಯಿ ರೈತ ವಂತಿಗೆ ತುಂಬೋದಾಗತ್ತೆ,
ಹಾಂ, ಮತ್ತು ಬಾಕಿದು ಇದು ಸಹಾಯಧನ.
ಉಳಿದದ್ದು ಸಬ್ಸಿಡಿ. ಇದಕ್ಕೂ Honda GX 160 engine ಬರುತ್ತೆ. ಇದೊಂದು ಈಗ ಹೊಸದಾಗಿ ತೋಟ ಮಾಡ್ತಾರೆ ಅಥವಾ ಬೇಲಿ ಹಾಕಲಿಕ್ಕೆ ಅದಕ್ಕೆಲ್ಲ ಯೂಸ್ ಆಗುವಂಥದ್ದು ಗುಂಡಿ ತೆಗೆಯುವ ಯಂತ್ರ ಅಂತ, ಅರ್ಥ ಆಗೋರ್ ಅಂತ ಹೇಳಿ.
ಹಾಂ
ಇದರಲ್ಲಿ ಅಂದರೆ ಬೇರೆ ಬೇರೆ ಸೈಜಿಗೆ ಈಗ ಬೇಲಿಗೆ ಆಯ್ತು ಅಂತಂದರೆ ಆ 4 ಇಂಚ್ ಬಿಟ್ಟಿಂದ ಹಾಕ್ಬೋದು ಇದಕ್ಕೆ. 4 ಇಂಚು, 6 ಇಂಚು, 8 ಇಂಚು ತನಕ ಬೇಲಿಗೆ ಸಾಕಾಗತ್ತೆ.
ಹಾಂ,
ಈಗ ಅಡಿಕೆ ಸಸಿ ನೆಡಲಿಕ್ಕೆ, ಬಾಳೆ ಗಿಡ ನೆಡಲಿಕ್ಕೆ ಎಲ್ಲ ಗುದ್ದೊಡಿಲಿಕ್ಕೆ 12 ಇಂಚು ಬಿಟ್ಟುವರೆಗೂ ಮ್ಯಾಕ್ಸಿಮಮ್ ಇದಕ್ಕೆ ಹಾಕ್ಬೋದು.
ಓ, ಅಡಿಕೆ ಗಿಡ ಎಲ್ಲ ನೆಡ್ಬೋದು ಇದರಲ್ಲೆಲ್ಲ, ತುಂಬ ಚೆನ್ನಾಗಿ.
ಹಾಂ, ಅಡಿಕೆ ಗಿಡ ನೆಡಲಿಕ್ಕೆ ಎಲ್ಲದಕ್ಕೂ, ಹೊಸದಾಗಿ ತೋಟ ಮಾಡೋರಿಗೆ ಬೇಲಿ ಹಾಕಲಿಕ್ಕೆ ಅದು ಎಲ್ಲದಕ್ಕೂ ಯೂಸ್ ಆಗ್ತದೆ.
ಹಾಂ,
ಅರ್ಥ ಆಗೋರ್ ಅಂತ ಇದು.
ಯಾವ ಕಂಪನಿದು?
ಇದು ಹೈ ಪವರ್ ಅಂತೇಳಿ.
ಹೈಪವರ್ ಕಂಪನಿದು.
ಇದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ?
ಇದಕ್ಕೆ 16,800 ರೂಪಾಯಿ ಆಗುತ್ತೆ.
ಹಾಂ.
ಇದೇ ಮಾಡೆಲ್ ಇಲ್ಲಿ ಇದು ಒಂದು ಮಾಡಲು, ಇನ್ನೊಂದು ಮಾಡೆಲ್ ಇದರಲ್ಲೇ ವಿತ್ ಟ್ರಾಲಿ ಬರುತ್ತೆ.
ಹಾಂ.
ಒಬ್ಬರೇ ಸಿಂಗಲ್ ಮ್ಯಾನ್ ಆಪ್ರೇಟ್ ಮಾಡ್ಬೋದು. ಇದಕ್ಕೆ ಎರಡು ಜನ ಬೇಕಾಗತ್ತೆ.
ಹಾಂ.
ಅದಕ್ಕೆ single man operated with trolley ಬರುತ್ತೆ ಅದಕ್ಕೆ.
ಹಾಂ.
ಹಾಗೆ ಆ ಮಾಡೆಲ್ ಸಹಿತ ಇದು ನಾವು ಜಸ್ಟ್ ಡಿಸ್ಪ್ಲೇಗೆ ಅಂತ ಇಟ್ಟಿದ್ದು, ಅಂದರೆ ಮಷಿನ್ ನಿಲ್ಲಿಸ್ಲಿಕ್ಕೆ ಅಂತೇಳಿ ಮಾಡಿರೋದು.
ಇದು ಸ್ಟ್ಯಾಂಡ್ ಇದ್ರ ಜೊತೆಗೆ ಕೊಡ್ತೀರಾ? ಡಿಸ್ಪ್ಲೇಗೆ ಅಂತ ನೀವು ಮಾಡ್ಕೊಂಡಿದ್ದ?
ನಮ್ಮಲ್ಲಿ ಯಾವುದೇ ಪ್ರಾಡಕ್ಟ್ ತಗೊಂಡ್ರು ಅವರಿಗೆ ರೈತರಿಗೆ ಬೇಕಾಗುವಂಥ ಪ್ರತಿಯೊಂದು ಅದಕ್ಕೆ ಬೇಕಾಗುವ ಡೆಮೋವನ್ನು ನಾವು ಅರೇಂಜ್ ಮಾಡಿಕೊಡ್ತೀವಿ. ನಮ್ಮಲ್ಲಿ ತಗೊಂಡ ಪ್ರಾಡಕ್ಟಿಗೆ ಅಲ್ಲದೆ ಹೋದರೂ ಸಹಿತ ಬೇರೆ ಕಡೆ ತಗೊಂಡ ಪ್ರಾಡಕ್ಟ್ ಸಹಿತ ನಮ್ಮಲ್ಲಿ ರಿಪೇರಿ ವಿಭಾಗ ಸಹಿತ ಇದೆ. ಬರೀ ನಾವು ಸೇಲ್ ಮಾತ್ರ ಅಂತ ಹೇಳಲ್ಲ, ಆಫ್ಟರ್ ಸೇಲ್ ನಾವು ಅದನ್ನು ರೈತರಿಗೆ ಎಲ್ಲಿವರೆಗೂ ಯೂಸ್ ಆಗುತ್ತೆ ಅಲ್ಲಿವರೆಗೂ ನಾವು ಅದಕ್ಕೆ ಬೇಕಾಗುವಂಥ ರಿಪೇರಿ ವರ್ಕ್ ಸಹಿತ ನಮ್ಮಲ್ಲೇ ಲಭ್ಯವಿರ್ತದೆ. ಎಲ್ಲ ನುರಿತ ಟೆಕ್ನಿಷಿಯನ್ಸ್ ಇರ್ತಾರೆ, ಅದಕ್ಕೆ ಬೇಕಾಗುವಂಥ ಸ್ಪೇರ್ ಪಾರ್ಟ್ಸ್ ನಮ್ಮಲ್ಲಿ ಲಭ್ಯವಿರ್ತದೆ ಆ ಥರ. ಮತ್ತು ಉತ್ತರ ಕನ್ನಡದಲ್ಲಿ ನಮ್ಮದು 9 ಶಾಖೆಗಳಿದೆ. ಪ್ರತಿಯೊಬ್ಬ ರೈತರು ನಮ್ಮ ಶಾಖೆಗೆ ಭೇಟಿ ಕೊಡಬೇಕು. ಉತ್ತರ ಕನ್ನಡದಲ್ಲಿ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ್, ಬನವಾಸಿ ಮತ್ತು ಕುಮಟಾ, ಹೊನ್ನಾವರ, ಭಟ್ಕಳ ಇದಿಷ್ಟು ಶಾಖೆ ಇದೆ. ಇನ್ನು ಉಡುಪಿ ಜಿಲ್ಲೆಯಲ್ಲೂ ನಮ್ಮ ಶಾಖೆ ಇದೆ, ಶಿವಮೊಗ್ಗದಲ್ಲಿ ಇದೆ. ನಮ್ಮ ಪ್ರಧಾನ ಕಚೇರಿ ಬಂದು ಮಂಗಳೂರಲ್ಲಿದೆ.
ನೋಡಿ ವೀಕ್ಷಕರೇ, ಇಲ್ಲಿ ಇವಾಗ ನೀವು ನೋಡಿರುವಂಥ ಯಾವುದೇ ಉಪಕರಣಗಳು ಬೇಕು ಅಂತ ಹೇಳಿದರೆ ನೀವು ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಿದೆಯಲ್ಲ, ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿಂದ ಯಾವುದೇ ಒಂದು ಉಪಕರಣಗಳು ಇದ್ದರೂ ಕೂಡ ಕೊಂಡ್ಕೋಬಹುದು. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.